Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಭಾನುವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮನೆ ಕೆಲಸ ಎಲ್ಲ ಆಯಿತು, ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಡಿ ಮಾರ್ಟ್ಗೆ ಹೋಗಿ ಒಂದು ಸ್ವಲ್ಪ ನನಗೆ ಕಿಚನ್ಗೆ ಸ್ಟೋರೇಜ್ ಬಾಕ್ಸಸ್ ಎಲ್ಲ ಬೇಕಾಗಿತ್ತು. ಸೊ ನಾನು ಸುಮಾರು ದಿನದಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ನಾವು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರ್ತೀನಿ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗಂತೂ ಕಿಚನ್ನಿಗೆ ಎಸ್ಪೆಷಲಿ ಮೇಯ್ನಾಗಿ ಬೇಕಾಗಿರೋವಂಥದ್ದು ಪ್ಲಾಸ್ಟಿಕ್ ನಾವೆಲ್ಲ ಇತ್ತು, ಬಟ್ ಅದೇನಾಗ್ಬಿಟ್ಟಿದೆ ಅಂತಂದರೆ ಕೆಲವೊಂದಷ್ಟು ವರ್ಷಗಳು ಯೂಸ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸೇ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಅವಾಗಿಂದ ಯೂಸ್ ಮಾಡಿರೋದು. ಮತ್ತೆ ನನಗೆ ಇವಾಗ ಬೇಡ ಪ್ಲಾಸ್ಟಿಕ್ಕು, ತೊಗೊಂಡ್ರೆ ಗ್ಲಾಸ್ ಜಾರ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇರೋವಂಥದ್ದು. ಸೊ ನೋಡೋಣ ಅಲ್ಲಿಗೆ ಹೋದ್ಮೇಲೆ ಯಾವ ರೀತಿ ನನಗೆ ಸಿಗುತ್ತೆ ಅಂತ ನೋಡ್ತೀನಿ. ಆದರೆ ಚೆನ್ನಾಗಿದ್ರೆ ಎಲ್ಲನೂ ಒಂದೇ ಸಲ ಬೈ ಮಾಡ್ತೀನಿ, ಇಲ್ಲ ಅಂತ ಅಂದರೆ ನೋಡೋಣ ಅಂತ ಅಷ್ಟೆ ಅಂದ್ಕೊಂಡು ಇವಾಗ ಹೋಗಿ ಡಿಮಾರ್ಟ್ಗೆ ಶಾಪಿಂಗ್ ಮಾಡ್ಕೊಂಡು ಬಂದು ಅದಾದಮೇಲೆ ಆದರೆ ನರ್ಸರಿಗೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಾನು ನಮ್ಮ ಟೆರೇಸಲ್ಲಿ ಯಾವ ರೀತಿ ಎಲ್ಲ ಗಿಡಗಳನ್ನ ಅರೇಂಜ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಆದರೆ ಸಂಜೆ ಬಂದಮೇಲೆ ತೋರಿಸ್ತೀನಿ ನಿಮಗೆ. ಅಂದರೆ ಡಿಮಾರ್ಟಿಂದ ಬಂದಮೇಲೆ ತೋರಿಸ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಆದರೆ ಶೇರ್ ಮಾಡ್ಕೊಳ್ತೀನಿ. ಸೊ ನನಗಂತೂ ಇವಾಗ ಟೆರೇಸ್ಗೆ ಹೋಗೋದಕ್ಕೆ ಒಂಥರ ಖುಷಿ, ತುಂಬ ಚೆನ್ನಾಗಿ ನೀಟಾಗಿ ಅರೇಂಜ್ ಮಾಡಿದೀವ, ಅದನ್ನ ನೋಡೋಕ್ಕೆ ಒಂಥರ ಚಂದ. ನಿಯರ್ ಬೈನೇ ಒಂದು ನರ್ಸರಿ ಇದೆ. ಸೊ ಅಲ್ಲಿ ಹೋಗಿ ಒಂದಷ್ಟು ಗಿಡಗಳನ್ನ ಕೂಡ ತೊಗೊಂಬರ್ತೀನಿ. ಮತ್ತು ನಾನು ಮೀಶೋನಲ್ಲಿ ಕೂಡ ಒಂದಷ್ಟು ಪಾಟ್ಗಳನ್ನೆಲ್ಲ ನೋಡಿದ್ದೆ. ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಕೇಳಿದ್ರೆ ಸ್ವಲ್ಪ ಪಾಟ್ಗಳೆಲ್ಲ ಜಾಸ್ತಿ ರೇಟ್ ಹೇಳ್ತಾರೆ. ಹಾಗಾಗಿ ಇವಾಗ ಡಿಮಾರ್ಟ್ಗೆ ಹೋಗ್ತೀನಲ್ಲ, ಒಂದು ಸ್ವಲ್ಪ ನನಗೆ ಗಿಡಗಳನ್ನ ಹಾಕೋದಕ್ಕೆ ಪಾಟ್ಗಳು ಕೂಡ ಬೇಕು. ಸೊ ಡಿಮಾರ್ಟಲ್ಲಿ ಒಂದಷ್ಟು ಪಾಟ್ಗಳನ್ನ ಕೂಡ ತೊಗೊಂಬಂದ್ಬಿಡ್ತೀನಿ. ಇನ್ನೂ ಒಂದಷ್ಟು ಬೇಕಾದರೆ ನಾನು ಮೀಶೋನಲ್ಲಿ ಆರ್ಡರ್ ಮಾಡಿ ತೊಗೊಳ್ಳೋಣ ಅಂತ ಅಷ್ಟೇ. ಬಟ್ ಇಲ್ಲಿ ನಮಗೇನು ಡಿಮಾರ್ಟಲ್ಲಿ ಸಿಗುತ್ತೆ, ಅಲ್ಲಿ ಸ್ವಲ್ಪ ಓಕೆ, ಒಂದೊಳ್ಳೆ ಸೈಜಲ್ಲೇ ಇದೆ ಪಾಟು, ಒಂದು ಸ್ವಲ್ಪ ದೊಡ್ಡದಾಗೇನೆ ಸಿಕ್ಸ್ಟಿ ಫೈವ್ ರುಪೀಸ್ ಏನೋ. ಸೊ ಬೈ ಮಾಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಸೊ ಬನ್ನಿ ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಡಿಮಾರ್ಟಿಂದ ಹೋಗಿ ಏನೆಲ್ಲ ತೊಗೊಂಬರ್ತೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ that ನಿಮಗೂ ಯಾರು ಏನಾದ್ರು ಬೇಕು, ಇಷ್ಟ ಆಯಿತು ಅಂತಂದರೆ ನೀವು ಬೈ ಮಾಡ್ಬೋದು. ಸೊ ಬನ್ನಿ ಇವಾಗ ಹೋಗೋಣ, ತಡ ಆಗ್ತಾಯಿದೆ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮಮ್ಮಿ ಜಾಸ್ತಿ ಬೇಕು ಪಪ್ಪ.
ಡಿಮಾರ್ಟಿಗೆ ಹೋಗೋದಕ್ಕೂ ಮುಂಚೆ ನಾವು ನಮ್ಮ ಅಪ್ಪನ ಮನೆ ಹತ್ರ ಕೂಡ ಹೋದ್ವಿ. ಅಲ್ಲಿ ಒಂದು ಸ್ವಲ್ಪ ಬಿಲ್ಲೇನೋ ಕೊಡಬೇಕಾಗಿತ್ತು, ಈ ವಯರೆಲ್ಲ ಉಳಿದ್ಬಿಟ್ಟಿತ್ತು ನಮ್ಮ ಮನೆದು. ಸೊ ಹಾಗಾಗಿ ಅದೆಲ್ಲ ನಮ್ಮ ಅಪ್ಪನ ಮನೆಯಲ್ಲೇ ಇಟ್ಟಿದ್ವಿ. ಹೇಗಿದ್ರು ಅವ್ರು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರಲ್ಲ ಮನೆ, ಸೊ ಅವ್ರಿಗೆ ಅದು ಯೂಸ್ ಆಗುತ್ತೆ ಅಂತ ಸೊ ಬಿಲ್ಲೆಲ್ಲ ತೊಗೊಂಡೋಗಿ ಕೊಟ್ವಿ. ಅದೆಷ್ಟಾಗುತ್ತೆ ಏನು ಅಂತೆಲ್ಲ ನೋಡಿಕೊಂಡು ಅವರು ನಮಗೆ ರಿಟರ್ನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ಇವತ್ತು ಬೆಳಿಗ್ಗೆ ಬಂತು, ಅದನ್ನೇ ಕೇಳೋಣ ಅನ್ಕೊಂಡೆ. ತಗೊಬರ್ಬೇಕಾ ಅಂತ ಕೇಳೋಣ ಅನ್ಕೊಂಡ್ ಬಂದೆ.
ಹಾಗೆಯೇ ಪಪ್ಪ ವಾಟರ್ ಮೆಲನ್ ತೊಗೊಂಡು ಬಂದಿದ್ರು ಅಂತ ಅಂದ್ಬಿಟ್ಟು ಕಟ್ ಮಾಡಿ ಕೂಡ ಕೊಟ್ಟರು.
ಮತ್ತೆ ಹೋದೆ. ಮೂವತ್ತು ರೂಪಾಯಿ.
ಸರಿ, ನಾವು ವಾಟರ್ ಮೆಲನ್ ತಿನ್ಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತಲ್ಲಿದ್ದು ಮಾತಾಡಿಕೊಂಡು ಆಮೇಲೆ ನಾವು ಕೂಡ ಡಿಮಾರ್ಟ್ಗೆ ಹೊರಟ್ವಿ.
ನಾಲ್ಕೂವರೆ ಕೆಜಿ. ಮೂವತ್ತು ರೂಪಾಯಿ ಕೆಜಿ. ಹ್ಮ್.
ಇನ್ನು ಯಾರೋ ಒಬ್ಬರು ಕೇಳಿದರು, ನೀವು ನಿಮ್ಮ ಅಪ್ಪನ ಮನೆಗೆ ಜಾಸ್ತಿ ಹೋಗಲ್ವ ಇವಾಗ ಹೊಸ ಮನೆಗೆ ಬಂದಮೇಲೆ ಅಂತ.
ನಿಜ ಹೇಳಬೇಕು ಅಂದರೆ ನಾನೇನು ಜಾಸ್ತಿ ಹೋಗಲ್ಲ. ಮುಂಚೆನೂ ಅಷ್ಟೇ ನಾನೇನು ಜಾಸ್ತಿ ಅಲ್ಲೇ ಇದ್ದಾರೆ ಅಪ್ಪ ಅಮ್ಮನ ಮನೆ ಅಂತ ಹೋಗ್ತಾ ಇರಲಿಲ್ಲ. ಏನಾದರೂ ಇತ್ತು ಅಂದರೆ ಹೋಗ್ತಿದ್ದೆ ಅಷ್ಟೇ. ಅದು ಬಿಟ್ಟರೆ ಏನು ಯಾವಾಗಲೂ ಬೆಳಗಿಂದ ಸಂಜೆವರೆಗೂ ಅಲ್ಲೇ ಇರೋದು ಆ ಥರ ಎಲ್ಲ ನಾನು ಏನು ಹೋಗಲ್ಲ. ಮತ್ತು ತುಂಬ ಜನ ಇದನ್ನು ಪಾಸಿಟಿವ್ ಆಗು ಅಂದ್ಕೊಳ್ತೀರಾ, ನೆಗೆಟಿವ್ ಆಗು ಅಂದ್ಕೊಳ್ತೀರಾ, ಅದು ಅವ್ರವ್ರಿಗೆ ಬಿಟ್ಟಿರೋದು. ಬಟ್ ನನಗೇನು ಅಂದರೆ ಯಾವಾಗಲೂ ಹೋಗೋದು ನನಗೆ ಅಷ್ಟಿಷ್ಟ ಆಗೋದಿಲ್ಲ. ಯಾವಾಗಾದ್ರೂ ಹೋಗಬೇಕು ಬರಬೇಕು ಅಷ್ಟೇ. ಏನು ಇಲ್ಲೇ ಇದ್ದಾರೆ ಅಂತ ಮೂರೊತ್ತು ಹೋಗಿ ಬರೋದು ಅದೇನು ಸರಿ ಇರಲ್ಲ ಅಂತ ಅಷ್ಟೇ. ಆಮೇಲೆ ನಾನು ಇಲ್ಲೇ ಇದ್ದೀನಿ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮಂಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗೋಗ್ಬಿಟ್ರೆ, ಸೊ ಯಾವಾಗಾದರೂ ಅಪರೂಪಕ್ಕೆ ಹೋಗ್ಬಿಟ್ಟು ಬರೋಣ, ಖುಷಿಯಾಗಿ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಹೋಗಲ್ಲ. ಇನ್ನು ಅಪ್ಪ ಹೋಗಿದ್ದೀವಲ್ಲ ಅಂತ ಅಂದ್ಬಿಟ್ಟು ವಾಟರ್ ಮೆಲನ್ ತೊಗೊಂಡು ಬಂದಿದ್ರು ಅಂತ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ನಾನು ಸ್ವಲ್ಪ ಹೊತ್ತಿದ್ದು ಮಾತಾಡಿಕೊಂಡು ಅದಾದಮೇಲೆ ನಾನು ಕೂಡ ಹೊರಟೆ. ಇನ್ನೇನು ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಬರ್ಬೇಕಲ್ಲ ಅಂತ. ಹೇಗಿದ್ರು ವಾಟರ್ ಮೆಲನ್ ಎಲ್ಲ ಇತ್ತಲ್ಲ, ನಾನು ಅದಕ್ಕೆ ಪಪ್ಪಂಗೆ ಹೇಳಿದೆ ಟೂಟಿ ಫ್ರೂಟಿ ಮಾಡ್ತೀನಿ, ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಟಿರಿ ಅಂತ ಅಂದ್ಬಿಟ್ಟು. ಸರಿ ಅಂತ ನಮ್ಮಪ್ಪ ಕಟ್ ಮಾಡ್ತಾ ಇದ್ದಾರೆ. ಇನ್ನು ಸರಿ ಲೇಟ್ ಆಗುತ್ತೆ, ನಾವು ಕೂಡ ಡಿಮಾರ್ಟಲ್ಲಿ ಹೋಗಿ ಶಾಪಿಂಗ್ ಮಾಡಿಕೊಂಡು ಮತ್ತು ಮನೆಗೆ ಹೋಗಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಬೇಕು, ಸೊ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಸರಿ ಹೋಗೋಣ ನಡೀರಿ ಅಂತ ಅಂದ್ಬಿಟ್ಟು ಜೀವನ ಕರ್ಕೊಂಡು ಡಿಮಾರ್ಟ್ಗೆ ಹೋದೆ. ಇವಾಗೇನು ಹತ್ರನೇ ಇರೋದಲ್ವ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಬಟ್ ಯೂಶ್ವಲಾಗಿ ನಾನು ಒಬ್ಬಳೇ ಹೋಗ್ತೀನಿ ಡಿಮಾರ್ಟ್ಗೆ ಅಂತ ಅಂದರೆ ಸುಮ್ಮನೆ ಜಾಸ್ತಿ ಖರ್ಚು ಮಾಡ್ಕೊಂಬಂದ್ಬಿಡ್ತೀನಿ. ಹಾಗಾಗಿ ಜೀವನ್ ಇದ್ದರು ಅಂದ್ರೇ ನಾನು ಡಿಮಾರ್ಟ್ಗೆ ಹೋಗೋದು. Because ಅವ್ರನ್ನ ಕೇಳ್ತೀನಿ ಇದನ್ನು ತೊಗೊಳ್ಳಾ ಬೇಡವಾ ಅಂತ ಅಂದ್ಬಿಟ್ಟು, ಅವ್ರು ಏನಾದರೂ ಓಕೆ ತಗೋ ಅಂತ ಅಂದರೆ ತೊಗೊಳ್ತೀನಿ. ಇಲ್ಲಾಂದರೆ ಅವರು ಏನಕ್ಕೆ ಸುಮ್ಮನೆ ಇವಾಗ ಇವೆಲ್ಲ ಬೇಕಾ ಅಂತ ಅಂದ್ಬಿಟ್ರೆ ಆವಾಗ ನನ್ನ ಮನಸ್ಸೇ ಹೋಗಲ್ಲ ಅದ್ರ ಕಡೆ, ಓ ಬೇಡ ಅನಿಸುತ್ತೆ ಇದು ಅಂತ ಅಂದ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಈ ಥರ ಜೀವನ್ ಇದ್ದರೆ ನನಗೇನೋ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇಲ್ಲ ಅಂದರೆ ನನಗಿನ ಜೊತೆ ಯಾರಾದರೂ ಒಬ್ಬರು ಇರಬೇಕು. ಒಬ್ಬಳೇ ಹೋಗಿ ಶಾಪಿಂಗ್ ಮಾಡೋದು ಅಂದರೆ ನಂಗೆ ಅದೇನೋ ಒಂಥರ ಇಷ್ಟನೇ ಆಗೋದಿಲ್ಲ. ಇಲ್ಲ ಜೀವನ್ ಜೊತೆ ಹೋಗ್ತೀನಿ, ಇಲ್ಲ ಎಲ್ಲಾದರೂ ಹೊರಗಡೆ ಉಷಾಕನ ಜೊತೆ ಹೋಗ್ತೀನಿ ಅಷ್ಟೇನೆ. ಇದು ಬಿಟ್ಟರೆ ಇನ್ನು ಯೂಶ್ವಲಾಗಿ ಯಾರ ಜೊತೆನೂ ಅಷ್ಟಾಗಿ ನಾನು ಶಾಪಿಂಗ್ಗೆ ಅಂತ ಹೋಗಲ್ಲ. ಸೊ ಈಗ ನನಗೆ ಒಂದು ಸ್ವಲ್ಪ ಏನು ಸ್ಟೋರೇಜ್ ಬಾಕ್ಸಸ್ ಎಲ್ಲ ಬೇಕಾಗಿತ್ತು, ಅದನ್ನು ತೊಗೊಂಡೆ. ಅದಾದಮೇಲೆ ಫ್ರಿಜ್ ಕವರ್ ಬೇಕಾಗಿತ್ತು, ಅದನ್ನು ಕೂಡ ನೋಡಿದೆ. ಆಮೇಲೆ ಬೆಡ್ ಸ್ಪ್ರೆಡ್ ಎಲ್ಲ ಬೇಕಾಗಿತ್ತು, ಸೊ ಬೆಡ್ ಸ್ಪ್ರೆಡ್ನ ಕೂಡ ಒಂದಷ್ಟು ತೊಗೊಂಡಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ನಾನು ತೊಗೊಳೋದು ತೊಗೊಂಬಿಟ್ಟೆ ಗ್ಲಾಸ್ ಜಾರು. ಅದಾದಮೇಲೆ ನನಗೆ ಯಾಕೋ ಇದು ತೊಗೊಳ್ಳ ಅದು ತೊಗೊಳ್ಳ ಅಂತ ಅಂದ್ಬಿಟ್ಟು ಎರಡಲ್ಲಿ ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ಒಂದು ಬಂದು ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ ಆ ಥರ ಡಿಸೈನಲ್ಲಿ ಇತ್ತು, ಇನ್ನೊಂದು ಬಂದುಬಿಟ್ಟು ಪ್ಲೇನಲ್ಲಿ ಇತ್ತು. ನನಗೆ ಯಾವ್ದು ತೊಗೊಳ್ಳೋದು ಅಂತಲೇ ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ಫೈನಲಾಗಿ ನಾನು ಪ್ಲೇನ್ ಇರೋದನ್ನೇ ತೊಗೊಂಡೆ.
ಸೊ ಫ್ರೆಂಡ್ಸ್, ಡಿಮಾರ್ಟಿಂದ ಬಂದೆ, ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟಿಗೆ ಬಂದು ನಾನು ಈ ಒಂದು ಬೌಲ್ನ ತೊಗೊಂಡು ಬಂದಿದ್ದೀನಿ. ಇದು ಮೇಯ್ನಾಗಿ ಬಂದು ನನಗೆ ಇಲ್ಲಿ ಗಣೇಶ ಇಟ್ಟಿದ್ದೀನಲ್ಲ ಅಲ್ಲಿಗೆ ಬೇಕಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಒಂಥರ ಡಿಫ್ರೆಂಟ್ ಆಗೂ ಇದೆ, ಸೊ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಅಲ್ಲಿ ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ನಾನು ಕೊಟ್ಟಿದ್ದು ಬಂದು one forty nine rupees. So ಇದನ್ನು ತೊಗೊಂಡೆ. Then next ನಾನು ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಈ ಒಂದು ಬಾಕ್ಸಲ್ಲೇ ಇರೋದು ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ. ಸೊ ಫಸ್ಟಿಗೆ ಈ ಒಂದು ಬಾಕ್ಸ್ ಪ್ರೈಸ್ ಎಷ್ಟು ಅಂತ ಹೇಳ್ಬಿಡ್ತೀನಿ. ಸೊ ಈ ಒಂದು ಬಾಕ್ಸ್ಗೆ ನಾನು four ninety nine rupees pay ಮಾಡಿದ್ದೀನಿ. ಇದು ಮೇಯ್ನಾಗಿ ನನಗೆ ಬೇಕಾಗಿದ್ದು ಅಕ್ಕಿ ಹಾಕ್ಕೊಳ್ಳೋದಕ್ಕೆ, ಹಾಗಾಗಿ ಈ ಒಂದು ಬಾಕ್ಸ್ನ ನಾನು ತೊಗೊಂಡೆ.
ಅದಾದಮೇಲೆ ನೆಕ್ಸ್ಟು ನಾನು ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡಿದ್ದೀನಿ. ಇದು ಬಂದು price three ninety nine rupees. Usual ಆಗಿ ನಾನು ನನ್ನ ಮಗನ ರೂಮಿಗೆ ಒಂದೇ ಥೀಮಲ್ಲಿ ಎಲ್ಲನೂ ಮ್ಯಾಚ್ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲಾನು ಒಂದೇ ಕಲರಲ್ಲಿ ತೊಗೊಳ್ತಾ ಇದ್ದೀನಿ, ಅಂದರೆ ಗ್ರೇ ಕಲರಲ್ಲಿ. ಸೊ ಈ ಒಂದು ಬೆಡ್ಶೀಟ್ ಬೇಕಾಗಿತ್ತು, ಹಾಗಾಗಿ ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡೆ. ನಾನು ಕಮಿಂಗ್ ವ್ಲಾಗ್ಸಲ್ಲಿ ಇವನ್ ನಮ್ಮ ಮಗನ ರೂಮ್ ಆಗಿರ್ಬೋದು, ಆಮೇಲೆ ನಮ್ಮ ರೂಮ್ ಆಗಿರ್ಬೋದು, ಎಲ್ಲನೂ ಯಾವ ರೀತಿ ಡೆಕೋರೇಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಮಗನ ರೂಮಿಗೋಸ್ಕರ ಅಂತ ಅಂದ್ಬಿಟ್ಟು ಈ ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡೆ. ಇದಕ್ಕೆ ನಾನು three ninety nine rupees pay ಮಾಡಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫ್ರಿಜ್ ಕವರ್. ನಾನು ಲಾಸ್ಟ್ ಟೈಮ್ ಕೂಡ ಹೋಗಿ ನೋಡಿದ್ದೆ, ಫ್ರಿಜ್ ಕವರ್ ನನಗೆ ಯಾವುದೂ ಇಷ್ಟ ಆಗಿರಲಿಲ್ಲ, ಡಿಸೈನ್ ಯಾವುದೂ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಸೊ ಯೂಶ್ವಲ್ ಆಗಿ ನಮ್ಮ ಕಿಚನ್ ನೋಡಿದ್ರೆ ಒಂದು ಸ್ವಲ್ಪ ಬೇಜ್ ಕಲರಲ್ಲಿ ಬರುತ್ತೆ, ಹಾಗೆಯೇ ಬ್ರೌನ್ ಥೀಮ್ ಇದೆಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ಬ್ರೌನ್ ಕಲರ್ ಇರುವಂತಹ ಫ್ರಿಜ್ ಕವರ್ನ ತೊಗೊಂಡೆ. ಸೊ ಇದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನನಗೆ ಮೇಯ್ನಾಗಿ ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದಿದ್ದು, ನಾವು ನಮ್ಮ ಸ್ವಂತ ಮನೆಗೆ ಹೋದರೆ ನಾನು ಎಲ್ಲನೂ ಕೂಡ ಗ್ಲಾಸ್ ಐಟಮೇ ಇಟ್ಕೊಳ್ಬೇಕು ಕಿಚನ್ನಲ್ಲಿ ಅಂತ ತುಂಬ ಆಸೆ ಪಡ್ತಾ ಇದ್ದೆ. ನಮ್ಮ ಮನೇಲಿ ಸುಮಾರು ಜನ ಹೇಳ್ತಾಯಿದ್ರು, ಬೇಡ ಬೇಡ ಗ್ಲಾಸ್ ಎಲ್ಲ ತೊಗೋಬೇಡ, ತೊಗೊಂಡ್ರೆ ಸ್ಟೀಲ್ ತಗೋ ಅಂತ ನಮ್ಮ ಚಿಕ್ಕಮ್ಮ ಯೂಶ್ವಲ್ ಆಗಿ ಹೇಳ್ತಾ ಇದ್ದಿದ್ದು ಯಾವಾಗ್ಲೂ. ಬಟ್ ನನಗೆ ತುಂಬ ಇಷ್ಟ ಇದ್ದಿದ್ದು ಗ್ಲಾಸೇ ತೊಗೋಬೇಕು ಅಂತ. ಆಮೇಲೆ ಒಂದೇನು ಗೊತ್ತಾ, ನನಗೆ ಯಾವ್ಯಾವ ಸಾಮಾನು ಯಾ ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ನನಗೆ ಕ್ಲಿಯರಾಗಿ ಗೊತ್ತಿರಬೇಕು. ಸ್ಟೀಲ್ ಡಬ್ಬ ಆಯಿತು ಅಂತಂದರೆ ನನಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ, ಸುಮ್ಮನೆ ತೊಗೊಂಡು ಬಂದು ಇಟ್ಕೊಂಡು ಯೂಸ್ ಆಗಿಲ್ಲ ಅಂತಂದರೆ ಅದು ಬೇಜಾರಲ್ವಾ ಅಂತ ಅಂದ್ಬಿಟ್ಟು ನನಗೆ ಸ್ಟೀಲ್ ಇಷ್ಟ ಇರಲಿಲ್ಲ. ಸೊ ಗ್ಲಾಸೇ ತೊಗೋಬೇಕಾಗಿತ್ತು. ಸೊ ಗ್ಲಾಸ್ನ ತೊಗೊಂಡೆ. ಸೊ ಇದನ್ನು ನಾನು ಹನ್ನೆರಡು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಪೇ ಮಾಡಿರೋದು ನೈಂಟಿ ನೈನ್ ರುಪೀಸ್. ಇದು ಒಂದು ಕೆ ಜಿ ಅಷ್ಟು ಇಡಿಸುತ್ತೆ ಆಲ್ಮೋಸ್ಟ್. ಇದನ್ನು ನಾನು ಹನ್ನೆರಡು ತೊಗೊಂಡು ಬಂದಿದ್ದೀನಿ. ಎಲ್ಲನೂ ಕೂಡ ಈ ಒಂದು ಬಾಕ್ಸಲ್ಲೇ ಇಟ್ಕೊಂಡು ಬಂದಿದ್ದೀನಿ. ನಾನು ಅದಾದಮೇಲೆ ಮನೆಗೆ ಒಂದು ಸ್ವಲ್ಪ ಏನೋ ಸಾಮಾನುಗಳೆಲ್ಲ ಬೇಕಾಗಿತ್ತಲ್ವ, ಅದನ್ನು ತೊಗೊಂಡು ಬಂದೆ. ಕೋಲ್ಗೇಟ್ ಅದೆಲ್ಲ ಬೇಕಾಗಿತ್ತು. ಅದಾದಮೇಲೆ ಯೂಶ್ವಲ್ ಆಗಿ ನಾನು ಯಾವಾಗ್ಲೂ ಡಿಮಾರ್ಟಿಗೆ ಹೋದಾಗ ಈ ಒಂದು ಗುಲಗುಲ ತೊಗೊಂಬರ್ತೀನಿ, ಆರೆಂಜ್ ಫ್ಲೇವರ್ ನಂಗೆ ತುಂಬ ಇಷ್ಟ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ. ಅದು ಬಿಟ್ಟರೆ ಈ ಬಾಕ್ಸಲ್ಲಿ ಇನ್ನೇನಿಲ್ಲ. ಅದಾದಮೇಲೆ ನೆಕ್ಸ್ಟು ಕಿಚನ್ಗೆ ಅಂತಲೇ ನನಗೆ ಬೇಕಾಗಿದ್ದಿದ್ದು ಈ ಒಂದು ಸ್ಪೈಸ್ ಬಾಕ್ಸಸ್. ತುಂಬ ಇಷ್ಟ ಇತ್ತು ಇದನ್ನು ತೊಗೊಳ್ಬೇಕು ಅಂತ ಸುಮಾರು ವರ್ಷಗಳಿಂದನೇ ಅಂದ್ಕೊಳ್ತಾ ಇದ್ದೆ. ಡಿಮಾರ್ಟ್ಗೆ ಹೋದಾಗೆಲ್ಲನೂ ಇದೇ ಥರ ತೊಗೋಬೇಕು, ಇದೇ ಥರ ತೊಗೋಬೇಕು ನಮ್ಮ ಕಿಚನ್ನಿಗೆ ಅಂತ. ಜೀವನ್ ಯಾವಾಗ್ಲೂ ಕೂಡ ಇದು ಬೇಡ, ನಾವು ಮನೆ ಕಟ್ಟಿಸಿದ್ಮೇಲೆ ತೊಗೊಳ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಬರೋರು. ಸೊ ಫೈನಲಿ ಈ ಸತಿ ಹೋದಾಗ ನನಗೆ ಈ ಒಂದು ಬಾಕ್ಸ್ ಫಸ್ಟಿಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಬೈ ಮಾಡಿಬಿಟ್ಟೆ. ಅದನ್ನು ನಾನು ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ, ಅಂದರೆ ನನಗೆ ಸ್ಪೈಸಸ್ಗೆ ಇದೇ ಥರನೇ ಬೇಕಾಗಿತ್ತು. ಸೊ ಇದನ್ನು ತೊಗೊಂಡೆ. ಈಗ ಸದ್ಯಕ್ಕೆ ನಾನು ಕಿಚನ್ಗೆ ಅಂತ ತೊಗೊಂಡಿರೋದು ಈ ಒಂದು ಗ್ಲಾಸ್ ಜಾರ್ಸು ಹನ್ನೆರಡು ತೊಗೊಂಡಿದ್ದೀನಿ. ಅದಾದಮೇಲೆ ಇದನ್ನು ಎಷ್ಟು ಎಂಟು ಬಾಕ್ಸ್ ಬರುತ್ತೆ ಇದರಲ್ಲಿ, ಒಂದು ಪ್ಯಾಕಲ್ಲಿ ಫೋರ್ ಬರುತ್ತೆ. ಸೊ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ನೈಂಟಿ ನೈನ್ ರುಪೀಸ್, ನಾಲ್ಕಕ್ಕೆ ninety nine rupees. Okay, so ಇದನ್ನು ತೊಗೊಂಡಿದ್ದೀನಿ.
Then ಅದಾದಮೇಲೆ ನನಗೆ ಬೆಡ್ ಸ್ಪ್ರೆಡ್ಗಳು ಬೇಕಾಗಿತ್ತು. ಆಲ್ಮೋಸ್ಟ್ ಎಲ್ಲ ಬೆಡ್ ಸ್ಪ್ರೆಡ್ಗಳು ಹಾಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಬೆಡ್ ಸ್ಪ್ರೆಡ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ನನ್ನ ಮಗನ ರೂಮ್ಗೆ ಕೂಡ ಮ್ಯಾಚ್ ಆಗುತ್ತೆ, because ಇಲ್ಲಿ ಗ್ರೇ ಇರೋದ್ರಿಂದ. ಹಾಗೆಯೇ ನಮ್ಮ ರೂಮ್ಗೆ ಕೂಡ ಮ್ಯಾಚ್ ಆಗುತ್ತೆ. ಸೊ ಎರಡು ರೂಮ್ಗೂ ಕೂಡ ಯೂಸ್ ಮಾಡ್ಕೊಳ್ತಾ ಇರ್ಬೋದು ಅಂತ ಅಂದ್ಬಿಟ್ಟು ಈ ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡೆ. ನನಗೆ ಜಾಸ್ತಿ ಬ್ರೈಟ್ ಕಲರ್ಸು ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಯೂಶ್ವಲಾಗಿ ನಾನು ಸ್ವಲ್ಪ ಲೈಟ್ ಕಲರ್ಸೇ ನೋಡ್ತೀನಿ. ಬಟ್ ನನಗೆ ಅದೇನೋ ಯಾವಾಗಲೂ ಕೊಳೆ ಆಗ್ಬಿಡುತ್ತೆ ಅನ್ನೋ ಫೀಲಲ್ಲೇ ಇರ್ತಿದ್ದೆ. ಬಟ್ ಈ ಸತಿ ಪರವಾಗಿಲ್ಲ, ನಾವು ಅವಾಗ ಅವಾಗ ಚೇಂಜ್ ಮಾಡ್ತಾನೆ ಇರ್ತೀವಿ. ಜೊತೆಗೆ ಕಲರ್ ಥೀಮ್ಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಸತಿ ನಾನು ಈ ಒಂದು ಕಲರ್ ಥೀಮಲ್ಲಿ ತೊಗೊಂಡು ಬಂದಿದ್ದೀನಿ. ಇದು ನಮ್ಮ ರೂಮ್ಗೂ ಕೂಡ ಮ್ಯಾಚ್ ಆಗುತ್ತೆ ಈ ಫ್ಲವರ್ಸು, ಜೊತೆಗೆ ನನ್ನ ಮಗನ ರೂಮಿಗೆ ಕೂಡ ಮ್ಯಾಚ್ ಆಗುತ್ತೆ. ಈ ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡು ಬಂದೆ. ಈ ಒಂದು ಬೆಡ್ ಬೆಡ್ ಸ್ಪ್ರೆಡ್ಗೆ four ninety nine rupees. So next ಬಂದ್ಬಿಟ್ಟು ಈ ಒಂದು ಬೆಡ್ ಸ್ಪ್ರೆಡ್. ಇದು ಮತ್ತು ಇದು ಸ್ವಲ್ಪ ಸಿಮಿಲರ್ ಅಂತ ಅನ್ಸುತ್ತೆ, ಬಟ್ ಏನಂತಂದರೆ ಡಿಸೈನ್ ವೈಸಲ್ಲಿ ತುಂಬ ಚೇಂಜ್ ಇದೆ. ಸೊ ಹಾಗಾಗಿ ನಾನು ಈ ಒಂದು ಬೆಡ್ ಸ್ಪ್ರೆಡ್ನ ತೊಗೊಂಡೆ. ಇದು ಕಂಪ್ಲೀಟಾಗಿ ಬಂದು ಗ್ರೇ ಕಲರಲ್ಲೇ ಬರುತ್ತೆ, ಗ್ರೇ ಮತ್ತು ಒಂಥರ ಲ್ಯಾವೆಂಡರ್ ಕಲರಲ್ಲಿ ಬರುತ್ತೆ ಈ ಒಂದು ಬೆಡ್ ಸ್ಪ್ರೆಡ್. ಸೊ ಹಾಕಿದ್ಮೇಲೆ ಯಾವಾಗಾದ್ರೂ ಒಂದ್ಸಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಡಿಮಾರ್ಟಲ್ಲಂತೂ ತುಂಬಾ ಕಲೆಕ್ಷನ್ಸ್ ಇದೆ. ಇದನ್ನು ನೀವೇನಾದ್ರು ನೋಡ್ತೀರಾ, ಬೈ ಮಾಡ್ತೀರಾ ಅಂದರೆ ಅಲ್ಲಿ ಬೈ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಸಮ್ what like cotton ಟೈಪಲ್ಲಿ ಬರುತ್ತೆ, ಫೈವ್ ನೈಂಟಿ ನೈನ್ ರುಪೀಸ್ ಇದು. ಸೊ ಈ ಒಂದು ಡಿಸೈನ್ಗೂ ಈ ಒಂದು ಡಿಸೈನಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಮೂರು ಬೆಡ್ ಸ್ಪ್ರೆಡ್ನ ನಾನು ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಕಂಫರ್ಟ್ ಬೇಕಾಗಿತ್ತು. ಸೊ ಇದು ಸಾಫ್ಟ್ ಆ್ಯಂಡ್ ಫ್ಲಫಿ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ, ಟೂ ಲೀಟರ್ಸು. ಇದು ಬೈ ಒನ್ ಗೆಟ್ ಒನ್ ಇತ್ತು, ಆಫರಲ್ಲಿ ಇತ್ತು ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಅದಾದಮೇಲೆ ರಿನ್, ಅದಾದಮೇಲೆ ನನಗೆ ಪಾಟ್ಗಳು ಬೇಕಾಗಿತ್ತು ಒಂದು ಸ್ವಲ್ಪ. ಸೊ ಹಾಗಾಗಿ ಪಾಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ನಾನು ಒಂದು ನಾಲ್ಕು ಪಾಟ್ನ ತೊಗೊಂಡು ಬಂದಿದ್ದೀನಿ. ಅದು ಬರೋವಾಗ ಎಲ್ಲೋ ಒಂಚೂರು ಡ್ಯಾಮೇಜ್ ಆಗಿಬಿಟ್ಟಿದೆ, ಒಂಚೂರು ತೆಗ್ದಂಗೆ ಆಗ್ಬಿಟ್ಟಿದೆ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಇದನ್ನು ಒಂದು ನಾಲ್ಕು ತೊಗೊಂಡು ಬಂದಿದ್ದೀನಿ. ಇದು ಬಂದ್ಬಿಟ್ಟು ಸಿಕ್ಸ್ಟಿ ನೈನ್ ರುಪೀಸ್ ಒಂದಕ್ಕೆ. ನಾನು ನಿನ್ನೆ ಇಲ್ಲೇ ನಮ್ಮ ಮನೆ ಹತ್ರನೇ ತೊಗೊಂಡು ಬಂದಿದ್ದೆ ಒಂದು ಪಾಟು, ಅದಕ್ಕೆ ಫಾರ್ಟಿ ಫೈವ್ ರುಪೀಸ್ ಪೇ ಮಾಡಿದ್ವಿ. ಅದು ತುಂಬ ಅಂದರೆ ತುಂಬ ಚಿಕ್ಕದಿತ್ತು, ಬಟ್ ಇದು ತುಂಬ ದೊಡ್ಡದಾಗೂ ಇದೆ, ಆರಾಮಾಗಿ ಗಿಡಗಳನ್ನ ಹಾಕೋಬೋದು. ಸೊ ಹಾಗಾಗಿ ನನಗಿದು ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. Then ಇದಾದಮೇಲೆ ನೆಕ್ಸ್ಟು ಇದೊಂದು ತವಾ ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ದೋಸೆ ಮಾಡೋದಕ್ಕಿದೆ ತವಾ. ದೋಸೆನೂ ಮತ್ತು ಚಪಾತಿನೂ ಒಂದರಲ್ಲೇ ಮಾಡಿದ್ರೆ ತವಾ ಬೇಗ ನಾನ್ ಸ್ಟಿಕ್ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಅನ್ಕೊತಾನೆ ಇದ್ದೆ ಚಪಾತಿ ಮಾಡಿದಾಗೆಲ್ಲ ನಾನು ಬೇರೆ ತವಾ ತೊಗೋಬೇಕು ಅಂತ ಅಂದ್ಬಿಟ್ಟು. ಸೊ ಫೈನಲಿ ಇದೊಂದು ತವಾನ ತೊಗೊಂಬಂದೆ. ಇದು ಬಂದು ಟೂ ಫಿಫ್ಟಿ ನೈನ್ ರುಪೀಸ್ ಆಫರಲ್ಲಿ ಇತ್ತು. ಒಂದು ಸ್ವಲ್ಪ ಇರೋದ್ರಲ್ಲಿ ಕಡಿಮೆ ಪ್ರೈಸ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ. ಜೊತೆಗೆ ನನಗೆ ಇನ್ನೊಂದೇನು ಅಂತ ಅಂದರೆ, ನಾನು ಯಾಕೆ ಇಷ್ಟು ಕಡಿಮೆನಲ್ಲಿ ಬೈ ಮಾಡಿದ್ದು ಅಂದರೆ, ಒಂದ್ಸತಿ ಹೀಗೆ ಡಿಮಾರ್ಟ್ಗೆ ಹೋದಾಗ ಉಷಾಕ ಜಸ್ಟ್ ಒನ್ ನೈಂಟಿ ನೈನ್ ರುಪೀಸ್ಗೇನೋ ಒಂದು ತವಾ ತೊಗೊಂಡಿದ್ದಾರೆ. ಅವ್ರು ಅದರಲ್ಲಿ ದೋಸೆನೂ ಮಾಡ್ತಾರೆ, ಜೊತೆಗೆ ಚಪಾತಿನೂ ಕೂಡ ಮಾಡ್ತಾರೆ. ಇವತ್ತು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಂಗೆ ಮೇಯ್ನಾಗಿ ಚಪಾತಿಗೆ, ಆಮೇಲೆ ಎಕ್ಸಾಂಪಲ್ ಒಬ್ಬಟ್ಟು ಅದೆಲ್ಲ ಸುಡ್ತೀವಿ ಅಂತೆಲ್ಲ ಅಂದರೆ, ಆಮೇಲೆ ರೊಟ್ಟಿನೂ ಕೂಡ ಮಾಡ್ಕೊಳ್ತೀವಿ ಅಂತಂದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ತವಾನ ಬೈ ಮಾಡಿದೆ. If in case ಏನಾದರೂ ಹಾಳಾಯಿತು ಅಂದ್ರೂ ಅಷ್ಟಾಗಿ ಬೇಜಾರಾಗಲ್ಲ.
ದೀಪಕ್ಕೆ ಅಂತ ಎಣ್ಣೆ ಬೇಕಾಗಿತ್ತು, ಇದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಡ್ರಾಯರ್ಗಳಿಗೆಲ್ಲ ನಾನು ಈ ಥರ ಶೀಟ್ನ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಶೀಟ್ನ ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದೆ ಹೋದಾಗ, ಅದನ್ನು ಹಾಗೆ ಇಟ್ಟಿದ್ದೀನಿ. ಅದನ್ನು ಯಾವಾಗಾದರೂ ಫ್ರೀ ಇದ್ದಾಗ ಕಟ್ ಮಾಡಿ ನೀಟಾಗಿ ಹಾಕಬೇಕು. ಸೊ ಹಾಗೆಯೇ ಇನ್ನೊಂದು ಕೂಡ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಇನ್ನೊಂದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ನಾನು ಯಾವಾಗಾದರೂ ಫ್ರೀ ಆದಾಗ ಇವಾಗೆಲ್ಲ ಅರೇಂಜ್ ಮಾಡ್ತೀನಿ ಅಲ್ವಾ, ಆ ಟೈಮಲ್ಲಿ ನೀಟಾಗಿ ಕಟ್ ಮಾಡಿ ಎಲ್ಲನೂ ಕೂಡ ಅರೇಂಜ್ ಮಾಡಿಬಿಟ್ಟು ಬಾಕ್ಸ್ ಬಾಕ್ಸಸ್ನ ಇಡ್ಬೋದು. ಹಾಗೆಯೇ ಡ್ರಾಯರಲ್ಲಿ ಕೂಡ ಅಷ್ಟೇ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಏನಾರ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಬೇಕಾದ್ರೆ ಇದನ್ನು ತೆಗೆದು ಕ್ಲೀನ್ ಮಾಡಿ ಮತ್ತೆ ಮ್ಯಾಟ್ನ ಹಾಕೋಬೋದಲ್ಲ, ಹಾಗಾಗಿ ಇದನ್ನು ಕೂಡ ತೊಗೊಂಡು ಬಂದೆ. ಅದಾದಮೇಲೆ ನನಗೆ ಅಂಡರ್ ಆರ್ಮ್ ರೋಲ್ ಆನ್ ಬೇಕಿತ್ತು. You ಯೂಶ್ವಲಾಗಿ ನಾನು ನಿವ್ಯಾ ಯೂಸ್ ಮಾಡ್ತಾಯಿದ್ದೆ, ಬಟ್ ಈ ಸಲ ಅದು ಸ್ಟಾಕ್ ಇರಲಿಲ್ಲ, ಯಾರ್ಲೆ ಲಂಡನ್ ಇತ್ತು. ಸೊ ಹಾಗಾಗಿ ಅದೊಂದೊಂದು ತೊಗೊಂಡು ಬಂದೆ. ಅದಾದಮೇಲೆ ನನಗೆ ಮೇಯ್ನಾಗಿ ಪರ್ಕೆ ಬೇಕಾಗಿತ್ತು. ನಮ್ಮ ಮನೆಯಲ್ಲಿ ಏನು ಗೊತ್ತಾ, ಎಲ್ಲ ಕಡೆ ಒಂದು ಸ್ವಲ್ಪ ಹೈಟ್ ಇರೋದ್ರಿಂದ ನನಗೆ ಮಾಮೂಲಿ ಜಾಡೆಲ್ಲ ಹೊಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲದಕ್ಕೂ ಜೀವನ ಕಾಯೋದಕ್ಕಾಗಲ್ಲ ಅಲ್ವಾ, ಫಸ್ಟೆಲ್ಲ ನಾವೇ ಜಾಡೆಲ್ಲ ಹೊಡ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಬಟ್ ಈ ಸಲ ನಾನು ಜೆಪ್ಟೋನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಎಷ್ಟು ಚಿಕ್ಕ ಪರ್ಕೆ ಬಂದಿದೆ ಅಂತ ಅಂದರೆ ನಾನು ಫುಲ್ ಬಗ್ಗೆ ಗುಡಿಸ್ಬೇಕಾಗಿತ್ತು. ನನಗದು ಮೇಲೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಂತೆಲ್ಲ ಅಂದರೆ ಆಗ್ತಾನೆ ಇರಲಿಲ್ಲ. ಸೊ ಈ ಸತಿ ಹೋದಾಗ ಪರ್ಕೆ ನೋಡಿದೆ, ಸೊ ಇಷ್ಟ ಆಯಿತು ನನಗೆ ಇದೊಂದು ಪರ್ಕೆ. ಒಂದು ಸ್ವಲ್ಪ ಲೆಂತಿಯಾಗಿ ಕೂಡ ಇದೆ. ಮತ್ತು ಜೊತೆಗೆ ಇನ್ನೊಂದೇನು ಅಂತ ಅಂದರೆ ಈ ಥರ ನಾವು ಸಜ್ಜೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ರೂಫೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಈ ಒಂದು ಪರ್ಕೆನ ತೊಗೊಂಡು ಬಂದೆ. ಇದು ಗಾಲಾದು. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಎಷ್ಟು, ಟೂ ಫಾರ್ಟಿ ನೈನ್ ಏನೋ ಅಲ್ವಾ? ಹಾಂ, ಸೊ ಈ ಒಂದು ಪರ್ಕೆನ ತೊಗೊಂಡು ಬಂದೆ ಅಷ್ಟೇ ಫ್ರೆಂಡ್ಸ್. ಇದು ಬಿಟ್ಟರೆ ನನ್ನ ಮಗಂದು ಒಂದು ಸ್ವಲ್ಪ ಟಾಯ್ಸು ಅದು ಇದು ಅಂತೆಲ್ಲ ಎತ್ಕೊಂಡು ಬಂದಿದ್ದಾನೆ ಅವನು. ಇದು ಬಿಟ್ಟರೆ ಇನ್ನೇನು ಶಾಪಿಂಗ್ ಮಾಡಿಲ್ಲ ಸದ್ಯಕ್ಕೆ. ಈ ತಿಂಗಳು ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಗ್ರೋಸರೀಸ್ ಎಲ್ಲ ಬಂದ್ಬಿಟ್ಟು ಮನೆಯಲ್ಲಿ ಇದೆ, ಮತ್ತೆ ಮತ್ತೆ ಗ್ರೋಸರೀಸ್ ಎಲ್ಲ ತೊಗೊಳ್ಳೋ ಅವಶ್ಯಕತೆ ಏನಿಲ್ಲ. ಗೃಹ ಪ್ರವೇಶಕ್ಕೆ ತಂದಿರೋದನ್ನೇ ಇನ್ನೂ ಸಾಕಷ್ಟು ಉಳಿದಿದೆ, ಅದನ್ನೆಲ್ಲ ನೀಟಾಗಿ ಇವಾಗ ನನ್ನ ಹೊಸ ಬಾಕ್ಸಸ್ಸಲ್ಲಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ಕಂಟೈನರ್ ಬಾಕ್ಸಸ್ಸಲ್ಲಿ. ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಎಲ್ಲ ಅರೇಂಜ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು.
ಡಿ ಮಾರ್ಟಿಂದ ಏನೆಲ್ಲ ತೊಗೊಂಡು ಬಂದಿದ್ದೆ ಎಲ್ಲನೂ ಕೂಡ ಎತ್ತಿಟ್ಬಿಟ್ಟು ಇವಾಗ ನರ್ಸರಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ನರ್ಸರಿ ಹತ್ರ ಬಂದ್ವಿ. ಸೊ ಇಲ್ಲಿ ನನಗೆ ಒಂದಷ್ಟು ಗಿಡಗಳು ಬೇಕಾಗಿತ್ತು. ಸೊ ಇಂಡೋರ್ ಪ್ಲ್ಯಾಂಟ್ಸು ಸರಿ ನೋಡಿಕೊಂಡು ಹಾಗೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋ ಗಿಡಗಳೆಲ್ಲ ಸಿಗುತ್ತೆ. ಬಟ್ ಏನಂದರೆ ಸ್ವಲ್ಪ ಪ್ರೈಸ್ ಯಾವಾಗಲೂ ಜಾಸ್ತಿ ಹೇಳ್ತಾ ಇರ್ತಾರೆ. ನಾ ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಿಯರ್ ಬೈ ಇದಕ್ಕಿಂತ ಚೆನ್ನಾಗಿರೋ ನರ್ಸರಿ ಅಂತ ಎಲ್ಲೂ ಇಲ್ಲ. ಸೊ ಹಾಗಾಗಿ ಇಲ್ಲೇ ಬರ್ತೀವಿ. ಇನ್ನೊಂದು ಸ್ವಲ್ಪ ದೂರ ಇದೆ, ಬಟ್ ಅಲ್ಲಿಗೆ ಹೋಗೋದಕ್ಕಿಂತ ಇಲ್ಲೇ ತೊಗೊಂಬಿಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾವು ಜಾಸ್ತಿ ಇಲ್ಲೇ ಬರ್ತಾ ಇರ್ತೀವಿ. ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಒಂದು ಸ್ವಲ್ಪ ಜಾಸ್ತಿ, ಅಂದರೆ two hundred, two fifty, three hundred ಈ ಥರನೇ ಹೇಳ್ತಾ ಇರ್ತಾರೆ. ನಾವು ಟೂ ಹಂಡ್ರೆಡ್ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸೇ ಹೇಳಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಕಡಿಮೆ ಮಾಡಿಸ್ಕೊಂಡು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಒಂದಷ್ಟು ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ, ಒನ್ ಫಿಫ್ಟಿ ರುಪೀಸ್ಗೆ ನೋಡೋಣ ಝೀಝಿ ಪ್ಲ್ಯಾಂಟ್ ಅಂತ ಇತ್ತು. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಬಟ್ ನನಗದು ಮನೆಗೆ ರಿಸೀವ್ ಆದಮೇಲೆ ಯಾವುದೋ ಬೇರೆ ಪ್ಲ್ಯಾಂಟ್ನ ಕೊಟ್ಟು ಕಳಿಸಿದ್ರು, ಮತ್ತು ರಿಟರ್ನ್ ಕೂಡ ಹಾಕಿದೆ, ಬಂದು ಯಾರೂ ತೊಗೊಂಡು ಹೋಗಲಿಲ್ಲ ಅದನ್ನು. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಒಂದು ಪಾಟಲ್ಲಿ ಹಾಕ್ಬಿಟ್ಟು ಗಿಡನ ಇಟ್ಟಿದ್ದೀನಿ. ನೋಡೋಣ ಹೇಗೆ ಬರುತ್ತೋ ಏನೋ ಅಂತ. ಬಟ್ ಇವಾಗ ಒಂದಷ್ಟು ಗಿಡಗಳನ್ನ ಇಲ್ಲಿ ನೋಡಿದ್ವಿ. ಜೀವನ್ ಯಾವಾಗಲೂ ಅಷ್ಟೇ ನರ್ಸರಿಗೆ ಬಂದಾಗೆಲ್ಲ ಡೇರೆ ಹೂವನ ನೋಡ್ತಾ ಇರ್ತಾರೆ. ಅವ್ರಿಗೆ ತುಂಬ ಇಷ್ಟ ಆ ಗಿಡನ ಹಾಕೋಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದನ್ನು ಕೂಡ ಕೇಳಿದ್ವಿ ಪ್ರೈಸ್ ಎಷ್ಟಾಗುತ್ತೆ ಏನು ಅಂತ. ಸೊ ಅದೊಂದಕ್ಕೆ ಅವರು ಒನ್ ಏಯ್ಟಿ ರುಪೀಸ್ ಹೇಳಿದ್ರು. ಸರಿ ಅಂತ ಅದನ್ನು ಕೂಡ ತೊಗೊಂಡ್ವಿ. ಮತ್ತು ರಬ್ಬರ್ ಪ್ಲ್ಯಾಂಟ್ನ ತೊಗೊಂಡೆ ನಾನು. ಝೀಝಿ ಪ್ಲ್ಯಾಂಟ್ ಏನು ತೊಗೊಂಡಿದ್ದೀನಲ್ವ, ಅದಕ್ಕೆ ಪ್ರೈಸ್ ಅವರು ತ್ರೀ ಏಯ್ಟಿ ರುಪೀಸ್ ಹೇಳಿದ್ರು. ಅಷ್ಟೊಂದು ಕಾಸ್ಟ್ಲಿನಾ ಅದು ಅಂತ ನನಗೆ ಒಂಥರ ಡೌಟ್ ಅನ್ನಿಸ್ತು. ಸರಿ, ನನಗದು ಸದ್ಯಕ್ಕೆ ಈಗೇನು ಬೇಡ, ನಾನು ಏನು ರಬ್ಬರ್ ಪ್ಲ್ಯಾಂಟ್ ಇದೆ ಅದಾದಮೇಲೆ ಇನ್ನೊಂದು ಪ್ಲ್ಯಾಂಟ್ ಕೂಡ ತೊಗೊಂಡಿದ್ದೀನಿ, ಇಂಡೋರ್ ಪ್ಲ್ಯಾಂಟು. ಸದ್ಯಕ್ಕೆ ಎರಡು ಗಿಡ ಸಾಕು. ಝೀಝಿ ಪ್ಲ್ಯಾಂಟ್ ಏನಿದೆ ಅದನ್ನು ಬೇರೆ ಕಡೆ ಕೇಳೋಣ ಇನ್ನೊಂದ್ಸಲಿ ಅಂತ ಅಂದ್ಬಿಟ್ಟು ಅದನ್ನು ವಾಪಸ್ ಇಟ್ಬಿಟ್ಟು ಬಂದುಬಿಟ್ಟೆ. ಒಂದು ಮೂರು ಗಿಡನ ತೊಗೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ನಾವು ಕಬ್ಬಿನ ಜ್ಯೂಸನ್ನ ಕುಡ್ಕೊಂಡು ನಾವೇನೆಲ್ಲ ಪ್ಲ್ಯಾಂಟ್ಸ್ನ ತೊಗೊಂಡಿದ್ದೀವಿ ಅದನ್ನು ಮನೆ ಹತ್ರ ಇಟ್ಟು ನಾವು ಮತ್ತೆ ಇನ್ನೊಂದು ಶಾಪ್ ಇದೆ ಅಂತ ಹೇಳಿದ್ನಲ್ಲ ನರ್ಸರಿ, ಅಲ್ಲಿಗೆ ಕೂಡ ಹೋದ್ವಿ. ಸೊ ಅಲ್ಲಿ ಹೋಗಿ ಒಂದಷ್ಟು ಗಿಡಗಳನ್ನೆಲ್ಲ ತೊಗೊಂಡು ಬಂದ್ವಿ. ಇನ್ನೂ ಒಂದು ಮೂರು ಗಿಡ ಏನೋ ತೊಗೊಂಡು ಬಂದ್ವಿ. ಮತ್ತು ಇನ್ನೊಂದೇನೆಂದರೆ ಅಲ್ಲಿಂದ ವಾಪಸ್ ಬರ್ತಾ ಯಾರೋ ಹೀಗೆ ಸ್ನೇಕ್ ಪ್ಲ್ಯಾಂಟ್ನ ಬಿಸಾಕ್ಬಿಟ್ಟಿದ್ರು. ಅಂದರೆ ಇಲ್ಲಿ ಹಾಕಿಟ್ಟಿದ್ದೀನಿ ನೋಡಿ ಒಂದು ಪಾಟಲ್ಲಿ ಅದನ್ನು. ನಾನು ಅದನ್ನೆಲ್ಲ ಚೆನ್ನ ಚೆನ್ನಾಗಿರೋದನ್ನ ತೊಗೊಂಡು ಬಂದುಬಿಟ್ಟು ಒಂದು ಪಾಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಅದೇ ಅಂದ್ಕೊಂಡು ಬಂದೆ, ಇದು ಇಷ್ಟು ಚೆನ್ನಾಗಿರೋ ಗಿಡನ ಯಾಕೆ ಇವ್ರು ಬಿಸಾಕಿದ್ದಾರೆ ಅಂತ ಅಂದ್ಕೊಂಡು ತೊಗೊಂಡು ಬಂದೆ. ಸರಿ, ಏನೋ ಅವ್ರಿಗಿಷ್ಟ ಇರಲ್ವೇನೋ, ಹಾಗಾಗಿ ಬಿಸಾಕಿರ್ತಾರೆ. ನಮ್ಮನೇಲಾದರೂ ಚೆನ್ನಾಗಿ ಬೆಳೀಲಿ ಇದು. ಇವಾಗ ನಾವೇನೆಲ್ಲ ಪಾಟ್ಗಳು ತೊಗೊಂಡು ಬಂದಿದ್ದೀವಿ ಅದನ್ನೆಲ್ಲನೂ ಒಂದು ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಮತ್ತು ಒಂದಷ್ಟು ಗಿಡಗಳು ನನಗೆ ರೋಡ್ ಸೈಡಲ್ಲಿ ಏನಾದರೂ ಇಷ್ಟ ಆಯಿತು, ತುಂಬ ಜಾಸ್ತಿ ಬೆಳೆದಿದೆ ಅಂತ ಅಂದರೆ ಒಂದು ಸ್ವಲ್ಪ ಸಸಿ ಕೂಡ ಕಿತ್ಕೊಂಡು ಬರ್ತೀನಿ. ಎಲ್ಲಿ ಹಂಗೆ ಹೆಂಗಾಗುತ್ತೋ ಹಂಗೆ ಒಂದು ಸ್ವಲ್ಪ ಜಾಸ್ತಿ ಗಿಡಗಳು ಕಲೆಕ್ಷನ್ ಮಾಡೋಣ ಅಂತ. ಕೆಲವೊಂದಷ್ಟು ಗಿಡಗಳು ನಾನು ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮ್ಮ ರಕ್ಷು ಹತ್ರನೂ ಕೂಡ ಇಸ್ಕೊಂಡು ಬಂದಿದ್ದೀನಿ. ಅದನ್ನು ಕೂಡ ಒಂದಷ್ಟು ಗಿಡಗಳನ್ನೆಲ್ಲ ಹಾಕಿದ್ದೀನಿ. ಮತ್ತು ಒಂದಷ್ಟು ಸ್ನೇಕ್ ಪ್ಲ್ಯಾಂಟ್ಸ್ ಎಲ್ಲ ಕೂಡ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಏನು ನಾನು ಹಾಕಿಟ್ಟಿದ್ದೀನಿ ಅಲ್ಲ ಒಂದು ಪಾಟಲ್ಲಿ, ಸೊ ಅದನ್ನು ಒಂದು ನನ್ನ ಮಗನ ರೂಮಲ್ಲಿ ಆಮೇಲೆ ನಮ್ಮ ರೂಮಲ್ಲಿ ಒಂದು ಇಟ್ಕೊಳ್ಳೋಣ ಅಂತ ಫ್ಲಿಪ್ಕಾರ್ಟಲ್ಲಿ ಅದಕ್ಕೆ ಅಂತ ಒಂದು ಪಾಟ್ನ ಕೂಡ ಆರ್ಡರ್ ಮಾಡಿದ್ದೀನಿ. ಸೊ ಅದು ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಒಂದಷ್ಟು ಗಿಡಗಳು ಏನು ಅಂತ ಅಂದರೆ, ನಾವೇನು ನೀರು ಹಾಕಿಲ್ಲ ಅಂತ ಅಂದ್ರೂ ಕೂಡ ಒಂದಷ್ಟು ದಿನ ತುಂಬ ಚೆನ್ನಾಗೇ ಇರುತ್ತೆ ಇಂಡೋರ್ ಪ್ಲ್ಯಾಂಟ್ಸು. ಸೊ ಆ ಥರನೂ ಕೂಡ ಒಂದಷ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಸದ್ಯಕ್ಕೆ ಒಂದೆರಡು ಮೂರು ದಿನ ಎಲ್ಲ ಮೇಲೇ ಇರಲಿ ಅಂತ ಇಟ್ಟಿದ್ದೀನಿ ಗಿಡಗಳನ್ನೆಲ್ಲ ಹಾಕ್ಬಿಟ್ಟು. ಆಮೇಲೆಲ್ಲ ನೀಟಾಗಿ ಅರೇಂಜ್ ಮಾಡೋಣ ಮನೆ ಒಳಗಡೆ ಅಂತ. ಸೊ ಇನ್ನು ಮುಂದೆ ನಾನು ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ ರೀತಿ ನಮ್ಮ ಮನೆಯಲ್ಲಿ ಎಲ್ಲ ಡೆಕೋರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪ ಮನೆಯಲ್ಲಿ ನನಗೆ ಗಿಡಗಳನ್ನ ಇಡೋದಕ್ಕಿಷ್ಟ, ಬಟ್ ಜೀವನ್ಗೇನು ಅಂದರೆ ಟೆರೆಸಲ್ಲಿ ಇಡೋಣ, ಟೆರೆಸಲ್ಲಿ ಚೆನ್ನಾಗಿ ಬರುತ್ತೆ ಗಿಡಗಳು, ಸೊ ಅಲ್ಲಿ ನೀಟಾಗಿ ಬೆಳೆಸೋಣ ಅಂತ ಅವ್ರು ಹೇಳ್ತಾರೆ. ಸೊ ಇಬ್ರದ್ದು ಬೇರೆ ಬೇರೆ ಅಭಿಪ್ರಾಯ, ಬಟ್ ಇಬ್ರದ್ದು ಏನು ಅಂದರೆ ಗಿಡಗಳನ್ನ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದು ಇಬ್ರಿಗೂ ಕೂಡ ಇಷ್ಟ. ಸೊ ಇವಾಗ ಏನಂದರೆ ಸ್ವಲ್ಪ ಮಣ್ಣು ಶಾರ್ಟೇಜ್ ಆಯಿತು, ಹಂಗೂ ನರ್ಸರಿನಲ್ಲಿ ಒಂದು ಚೀಲ ಮಣ್ಣನ್ನ ಕೂಡ ಈಸ್ಕೊಂಡು ಬಂದ್ವಿ. ಸೊ ಒಂದು ಚೀಲಕ್ಕೆ ಅವರು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು, ಆಮೇಲೆ ನಾವು ಏಯ್ಟಿ ರುಪೀಸ್ನ ಕೊಟ್ಬಿಟ್ಟು ಒಂದು ಚೀಲ ಮಣ್ಣನ್ನ ತೊಗೊಂಡು ಬಂದ್ವಿ. ಯಾರಾದರೂ ಇಲ್ಲಿ ಪಾಯ ಎಲ್ಲ ಹಾಕಿಸ್ತಾ ಇದ್ರೆ ಆವಾಗ ಮಣ್ಣನ್ನ ತೊಗೊಂಡು ಇಟ್ಕೋಬೋದು. ಸದ್ಯಕ್ಕೆ ಇವಾಗ ಯಾರೂ ನಮ್ಮ ಮನೆ ನಿಯರ್ ಬೈ ಪಾಯ ಎಲ್ಲ ಏನೂ ಹಾಕಿಸ್ತಾ ಇಲ್ಲ. ಸೊ ಹಾಗಾಗಿ ನರ್ಸರಿಗೇ ಹೋಗಿ ತೊಗೊಂಬಂದಿದ್ದಾಯಿತು. ಸೊ ನಮ್ಮನೆ ಪಾಯ ತೆಗೆದಾಗ ಕೂಡ ನಾನು ಒಂದಷ್ಟು ಚೀಲ ಎತ್ತಿಟ್ಟಿದ್ದೆ, ನಮ್ಮ ಮನೆಗೆ ಬೇಕು ಬೇಕು ಅಂತ. ಬಟ್ ಅದೆಲ್ಲ ಏನೋ ಗೊತ್ತಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಆ ಚೀಲಗಳೇ ಸಿಗಲಿಲ್ಲ. ಎಲ್ಲನೂ ಮೋಸ್ಟ್ಲಿ ಟ್ಯಾಕ್ಟರಲ್ಲಿ ಹಾಕಿ ಕಳಿಸ್ಬಿಟ್ವಲ್ಲ ವೇಸ್ಟೇಜ್ ಎಲ್ಲ. ಸೊ ಆ ಟೈಮಲ್ಲಿ ಎತ್ಕೊಂಡು ಹೋಗ್ಬಿಟ್ರೋ ಏನೋ. ಬಟ್ ನಂಗೆ ಆ ಚೀಲ ಸಿಗಲೇ ಇಲ್ಲ. ಒಂದು ನಾಲ್ಕೈದು ಚೀಲನ ತೆಗ್ದಿಟ್ಟಿದ್ದೆ ಇಷ್ಟು. ಸೊ ಇವಾಗ ತೊಗೊಂಡು ಬಂದ್ವಿ ನರ್ಸರಿಯಿಂದನೇ. ಅದು ಕೂಡ ಇವಾಗ ಏನು ಸದ್ಯ ಗಿಡಗಳನ್ನೆಲ್ಲ ತೊಗೊಂಬಂದಿದ್ದೀವಿ, ಅದಕ್ಕೆ ಅಷ್ಟಕ್ಕೆ ಸಾಲತ್ತೆ. ಇನ್ನು ಗೊಬ್ಬರ ಎಲ್ಲ ನೀಟಾಗಿ ಗಿಡಕ್ಕೆ ಹಾಕಿದ್ರೆ ಗಿಡ ಎಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡೋಣ, ಅದನ್ನು ನೆಕ್ಸ್ಟ್ ವೀಕ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈವನ್ ಗೊಬ್ಬರ ಕೂಡ ನರ್ಸರಿನಲ್ಲೇ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅಲ್ಲೇ ಹೋಗಿ ತೊಗೊಂಬಂದ್ಬಿಡೋಣ ಅಂತ. ಹಾಗೆ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ, ತರಕಾರಿ ಬಿಡಿಸಿರೋದು ನಾರೆಲ್ಲ ಏನಿರುತ್ತಲ್ವ, ಸೊ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಕೋ, ಅದಕ್ಕೊಂದು ಸ್ವಲ್ಪ ನೀರು ಮತ್ತು ಮಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ರೆ ಅದೇ ಗೊಬ್ಬರ ಆಗುತ್ತೆ. ಸೊ ಅದನ್ನೇ ನೀಟಾಗಿ ಗಿಡಗಳಿಗೆಲ್ಲ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಗಿಡ ಎಲ್ಲ ಅಂತ ಹೇಳ್ತಿರ್ತಾರೆ. ಸೊ ನರ್ಸರಿಯಿಂದ ಏನೆಲ್ಲ ಗಿಡ ತೊಗೊಂಡು ಬಂದಿದ್ವಿ ಎಲ್ಲನೂ ಕೂಡ ಪಾಟಲ್ಲಿ ನೆಟ್ಟಿ ಎತ್ತಿಟ್ಟಿದ್ದಾಯಿತು. ಸೊ ಅವತ್ತಿನ ಸಂಜೆ ನಾನು ಮತ್ತೆ ವ್ಲಾಗ್ ಏನೂ ಕಂಟಿನ್ಯೂ ಮಾಡಲಿಲ್ಲ. ಸೊ ಇವತ್ತಿನ ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.